ಇಂಡಿಯನ್ ಪ್ರೀಮಿಯರ್ ಲೀಗ್ 2025ರ 43ನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೆ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಚೆಪಾಕ್ನ ಎಂಎಂ ಚಿದಂಬರಂ ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಿದ್ವು. ಈ ಪಂದ್ಯದಲ್ಲಿ ಐಪಿಎಲ್ 2025ರ ಅತ್ಯಂತ ರೋಮಾಂಚಕ ಕ್ಷಣ ಅಭಿಮಾನಿಗಳಿಗೆ ಕಣ್ತುಂಬಿಕೊಳ್ಳುವ ಅವಕಾಶ ಸಿಕ್ಕಿತು. ಯಾವುದೇ ಕ್ರಿಕೆಟ್ ಪ್ರೇಮಿಯನ್ನ ರೋಮಾಂಚನಗೊಳಿಸುವಂತಹ Kamindu mendis ಅವರ ಸೂಪರ್ ಮ್ಯಾನ್ ಶೈಲಿಯ ಕ್ಯಾಚ್ ಎಲ್ಲರ ಗಮನ ಸೆಳೆದಿದೆ. CSKಯ ಯುವ ವಿಧ್ವಂಸಕ ಬ್ಯಾಟ್ಸ್ಮನ್ Dewald Brevis ಅವರ ಕ್ರಿಕೆಟ್ ಅನ್ನ ಈ ಅದ್ಭುತ ಕ್ಯಾಚ್ನಿಂದ ಹೈದರಾಬಾದ್ ತನ್ನ ಖಾತೆಗೆ ಸೇರಿಸಿಕೊಳ್ತು. ಈ ಕ್ಯಾಚ್ ಐಪಿಎಲ್ 2025ರ ಹೈಲೈಟ್ಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ. CSK ಬ್ಯಾಟಿಂಗ್ ಮಾಡಬೇಕಾದ್ರೆ 12.5ನೇ ಓವರ್ನಲ್ಲಿ SRHನ ಬೌಲರ್ Harshal Patel ಹಾಫ್ ಸ್ಟಂಪ್ನ ಹೊರಗಡೆ ಹೋಗ್ತಾ ಇದ್ದ ಎಸೆತವನ್ನ Dewald Brevis ದೊಡ್ಡ ಶಾಟ್ ಆಡೋದಕ್ಕೆ ಟ್ರೈ ಮಾಡಿದ್ರು. ಆ ಚೆಂಡು ಲಾಂಗ್ ಆಫ್ ದಿಕ್ಕಿನಲ್ಲಿ ಬೌಂಡ್ರಿ ಕಡೆ ಹೋಯಿತು. ಆದರೆ ಫೀಲ್ಡಿಂಗ್ನಲ್ಲಿದ್ದ Kamindu mendis ನಂಬಲು ಅಸಾಧ್ಯವಾದ ರೀತಿಯಲ್ಲಿ ಡೈವ್ ಮಾಡಿ ಬಾಲ್ ಅನ್ನ ಗಾಳಿಯಲ್ಲೇ ಹಿಡ್ಕೊಂಡ್ರು. ಬಾಲ್ ತನ್ನ ಕಡೆಗೆ ಬರ್ತಿರೋದನ್ನ ಗಮನಿಸಿದ ಮೆಂಡಿಸ್ ವೇಗವಾಗಿ ಓಡಿ ಹಕ್ಕಿಯಂತೆ ಹಾರಿ ಒಂದೇ ಕೈಯಿಂದ ಚೆಂಡನ್ನ ಸುರಕ್ಷಿತವಾಗಿ ಹಿಡಿದ್ರು. ಈ ಕ್ಯಾಚ್ ನೋಡಿ ಚೆಪಾಕ್ನಲ್ಲಿದ್ದ ಜನಸಾಗರ ಒಂದು ಕ್ಷಣ ಸ್ತಬ್ಧವಾಗ್ಬಿಡ್ತು. ನಂತರ ಜೋರಾದ ಚಪ್ಪಾಳೆ ಹೊಡೆದು ಮೆಂಡಿಸ್ ಹಿಡಿದ ಕ್ಯಾಚನ್ನ ಶ್ಲಾಘಿಸಿದ್ರು. ಈ ಕ್ಯಾಚ್ನಿಂದ CSK 114 ರನ್ಗಳಿಗೇನೆ ಐದನೇ ವಿಕೆಟ್ ಅನ್ನ ಕಳೆದುಕೊಳ್ತು. ಅಷ್ಟೇ ಅಲ್ಲ, ದೊಡ್ಡ ಮೊತ್ತದ ಆಸೆ ಕೂಡ ಅಲ್ಲಿ ಬತ್ತಿ ಹೋಯಿತು. ಬ್ರೆವಿಸ್ ಈ ಸೀಸನ್ನಲ್ಲಿ CSKಗೆ ಫಸ್ಟ್ ಪಂದ್ಯವನ್ನ ಆಡ್ತಾ ಇದ್ದಿದ್ದು. 42 ರನ್ಗಳ ಇನ್ನಿಂಗ್ಸ್ ಕೂಡ ಕಟ್ಟಿದ್ರು. ಆದ್ರೆ ಮೆಂಡಿಸ್ ಅವರ ಈ ಕ್ಯಾಚ್ ಅನ್ನ ಹಿಡಿದ ಮೇಲೆ CSK ದಿಢೀರ್ ಕುಸಿತ ಕಂಡು ಆಲ್ ಔಟ್ ಕೂಡ ಆಯ್ತು. ಕೇವಲ 154 ರನ್ ಗಳಿಸೋದಕ್ಕಷ್ಟೇ ಆಗಿದ್ದು. ಇನ್ನು ಈ ಗುರಿ ಬೆನ್ನಟ್ಟಿದ SRH ಸುಲಭವಾಗೇನೆ ಗೆದ್ಕೊಳ್ತು ಅಂತ ಹೇಳ್ಬೋದು. ಅಂದ್ರೆ 5 ವಿಕೆಟ್ ಅಷ್ಟೇ ಕಳ್ಕೊಂಡಿದ್ದು. ನಾಯಕ ಬದಲಾದ್ರೂ ತಂಡದಲ್ಲಿ ಏನೇ ಚೇಂಜಸ್ ಮಾಡ್ತಾ ಇದ್ರೂ CSK ಹಣೆ ಬರಹ ಮಾತ್ರ ಚೇಂಜ್ ಆಗಲಿಲ್ಲ. ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ತವರಿನಲ್ಲೇ ಮತ್ತೆ ಸೋತು ಬಿಡ್ತು. ಸೊ ಈ ಮೂಲಕ ಪ್ಲೇ ಆಫ್ ಸಾಧ್ಯತೆ ಬಹುತೇಕ ಕಮರಿದೆ ಅಂತಾನೆ ಹೇಳ್ಬೋದು. ಆಡಿರೋ 9 ಪಂದ್ಯಗಳಲ್ಲಿ 7 ಸೋಲು ಕಂಡಿರೋ ಚೆನ್ನೈ 4 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಕೊನೆ ಪ್ಲೇಸ್ನಲ್ಲಿದೆ. ಇನ್ನು ಉಳಿದಿರೋ 5 ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದ್ರೂ ಕೂಡ ಪ್ಲೇ ಆಫ್ಗೆ ರೀಚ್ ಆಗೋದು ಅಸಾಧ್ಯ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಇನ್ನು 9ನೇ ಸ್ಥಾನದಲ್ಲಿದ್ದ ಸನ್ರೈಸರ್ಸ್ ತಂಡ ಈ ಗೆಲುವಿನೊಂದಿಗೆ 6 ಅಂಕಗಳನ್ನು ಪಡೆದು 8ನೇ ಸ್ಥಾನಕ್ಕೇರಿದೆ.